ಬೀದರ್ ಪುರಸಭೆ ಕಮ್ಯುನಿಟಿ ಮೊಬಲೈಸರ್ ಆಯ್ಕೆಯಲ್ಲಿ ಅವ್ಯವಹಾರ, ಸದಸ್ಯರಿಂದ ಜಿಲ್ಲಾಧಿಕಾರಿಗೆ ದೂರು. ಹುಮ್ನಾಬಾದ್ ತಾಲೂಕಿನ ಹಳ್ಳಿಖೇಡ್ ಪುರಸಭೆಯಲ್ಲಿ ಐಇಸಿ ಘಟಕದ ಕಮ್ಯುನಿಟಿ ಮೊಬಲೈಸರ್ ಆಯ್ಕೆಯಲ್ಲಿ ಅವ್ಯವಹಾರ ನಡೆದಿದೆ ಎಂದು ಪುರಸಭೆ ಸದಸ್ಯರಿಂದ ಜಿಲ್ಲಾಧಿಕಾರಿಗಳಿಗೆ ದೂರು ಸಲ್ಲಿಸಿ ಮಾತನಾಡಿ, ಕಂಪ್ಯೂಟರ್ ತರಬೇತಿ ಜ್ಞಾನ ಹೊಂದದ ಹಾಗೂ ಮಹಾರಾಷ್ಟ್ರದಲ್ಲಿ ವಿದ್ಯಾಭ್ಯಾಸ ಮಾಡಿದ ಮರಾಠಿ ಭಾಷೆಯಲ್ಲಿ ಕಲಿತವರಿಗೆ ಹಳ್ಳಿಖೇಡ್ ಐಇಸಿ ಘಟಕದ ಕಮ್ಯುನಿಟಿ ಮೊಬಲೈಸರ್ ಆಯ್ಕೆಯಲ್ಲಿ ಆದ್ಯತೆ ನೀಡಲಾಗುತ್ತಿದೆ. ಇದನ್ನು ಪರಿಶೀಲಿಸಿ ಕನ್ನಡ ಮಾಧ್ಯಮದಲ್ಲಿ ಕಲಿತ ಸ್ಥಳೀಯ ಕಂಪ್ಯೂಟರ್ ತರಬೇತಿ ಹೊಂದಿದವರಿಗೆ ಪ್ರಥಮ ಆದ್ಯತೆ ನೀಡಬೇಕು. ಇಲ್ಲದಿದ್ದರೆ ಒಂದು ವಾರದಲ್ಲಿ ಪುರಸಭೆಗೆ ಮುತ್ತಿಗೆ ಹಾಕಲಾಗುವುದೆಂದು ಪುರಸಭೆ ಸದಸ್ಯ ಮಲ್ಲಿಕಾರ್ಜುನ್ ಪ್ರಭಾ, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ವೀರೇಶ್ ರೆಡ್ಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದರು. ವರದಿ ಶ್ರೀಮಂತರಾವ್ ಇಂಚೂರಿ, ನ್ಯೂಸ್ ಟ್ವೆಂಟಿ ಫೈವ್, ಬೀದರ್.
ಅಂತೇಳಿ ನಾನು ಹಳ್ಳಿಖೇಡ ಗ್ರಾಮಸ್ಥರ ವತಿಯಿಂದ ಶಾಂತಕುಮಾರ್ ಬೀಳ್ ಅಂತೇಳಿ ಮಾತಾಡ್ತಿದ್ದೀನಿ. ಕೂಡಲೇ ಇದು ಏನು ವ್ಯವಹಾರ ಆಗ್ಯದ, ಅದು ಎಲ್ಲರೂ ಸ- ಸಾರ್ವಜನಿಕ ಗಮನಕ್ಕೆ ತಂದು ಮತ್ತೊಂದು ಸರ್ತಿ ರೀಕಾಲ್ ಮಾಡಿ ತಗೋಬೇಕಂತೇಳಿ ನಾ ಈ ಮೂಲಕ ಜಿಲ್ಲಾಧಿಕಾರಿ ಮೂಲಕ ನಾನು ವಿನಂತಿ ಮಾಡ್ಕೊಡ್ತೇನೆ.
ನಾನು ಮಲ್ಲಿಕಾರ್ಜುನ್ ಪ್ರಭಾ, ಪುರಸಭೆ ಸದಸ್ಯ, ಹಳ್ಳಿಖೇಡ್ ಬಿ. ಸ್ವಚ್ಛ ಭಾರತ ಅಭಿಯಾನ ಎರಡರ ಅಭಿಯಾನದಲ್ಲಿ ಏನದ ಅಂತಂದ್ರೆ ಕಮ್ಯುನಿಟಿ ಮೊಬೈಲೈಸರ್ ಅಂತ ಎ- ಐದು ಜನರನ್ನು ಏನದ ಕಾನೂನು ಬಾಹಿರವಾಗಿ ಆಯ್ಕೆ ಮಾಡಿದ್ದಾರ. ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಪಿ ಡಿ ಇರ್ಬೋದು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಏನದ ಅಂತಂದ್ರೆ ಕಾನೂನು ಬಾಹಿರವಾಗಿ ನಮ್ಮ ಐದು ಜನರನ್ನು ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ಎರಡು ಎರಡು ಮೂರು ಜನ ಏನಾದ್ರ ಮರಾಠಿ ಮಾಧ್ಯಮದಲ್ಲಿ ಓದುತ್ತಿದ್ದಾರೆ. ಕರ್ನಾಟಕದ ಜ್ಞಾನ ಇಲ್ಲ, ಕಂಪ್ಯೂಟರ್ ಬರಲ್ಲ ಅವರಿಗೆ. ಕಂಪ್ಯೂಟರ್ ಏನ ಸರ್ಟಿಫಿಕೇಟ್ ಇವೆ ಅವೇ ಅದ್ರ ಸಮೇತ ಏನದಂದ್ರೆ ಕ್ರಿಯೇಟಿವ್ ಮಾಡಿದ್ದಾರ. ಅಂತದ್ ಬಗ್ಗೆ ಏನಾದ ತನಿಖೆ ಹಾ ಆ ಏನದ ಅಂದ್ರೆ ಪೂನಾದಲ್ಲಿ ಓದಿದವರು ಅದಾರ, ಮಹಾರಾಷ್ಟ್ರದಲ್ಲಿ ಓದಿದವರು ಇದ್ದಾರ. ಸದರಿ ಏನದ ಅಂತಂದ್ರೆ ಮತ್ತೆ ಕಂಪ್ಯೂಟರ್ದಲ್ಲಿ ಓದಿರೋ ಇದ್ರೊಳಗೆ ಸ- ಸಾಕಷ್ಟು ಏನದ ಅಂದ್ರೆ ಭ್ರಷ್ಟಾಚಾರ ನಡೆದದ. ಸದರಿ ಒಂದೊಂದು ವ್ಯಕ್ತಿ, ಒಂದೊಂದು ಅಭ್ಯರ್ಥಿಯಲ್ಲಿ ಏನದ ಎರಡು ಲಕ್ಷ ಮೇಲ್ಪಟ್ಟು ಏನದ ಅಂದ್ರೆ ದುಡ್ಡು ತೊಗೊಂಡರದ್ರೊಳಗ ಭರ್ತಿ ಮಾಡ್ಬೇಕಾದ್ರೆ ಸದರಿ ಅದ ಇದ್ರೊಳಗ ಮತ್ತೇನದ ಅಂತಂದ್ರೆ ಒಂದು ಪುರಸಭೆ ಸದಸ್ಯರ ಹೆಂಡತಿಯರು ಏನದ ಆಯ್ಕೆಯಾಗಿದ್ದಾರ. ಸದರಿ ಎಲ್ಲ ವಿಚಾರ ಮಾಡ್ಬೇಕಾಗಿ ಆ, ಏನದ ಅಂದ್ರೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳೇನಾರ ಈ ಮೂಲಕ ವಿನಂತಿ ಮಾಡ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.